ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? ಹೋಪ್ಲರು ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಸೊ ಎಸ್, ಈಗ ನೋಡ್ರಿ, ಎಣ್ಣೆ ಶೇರ್ ಮಾಡ್ಕೊಂಡಿರೋಂಥ ಕಂಟಿನ್ಯೂಷನ್ ಬ್ಲಾಗ್ ಇದು. Two thousand twenty four last vlog ಅಂತಲೇ ಹೇಳ್ಬೋದು. ಸೊ ಬ್ಲಾಗ್ನ ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇನ್ನು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಈಗ ಈವ್ನಿಂಗ್ ಮ್ಯಾಗ ನೋಡ್ರಿ, ಎಲ್ಲರೂ ಈಗ ಹೊಲಕ್ಕೆ ಹೊಂಟೇವಿ. ತಂಗಿ ಮತ್ತು ಅವ್ವ ಹೊಲಕ್ಕೆ ಹೊಂಟಿದ್ರು. ಸೊ ನಮ್ಮ ನೇತರು ನಾವು ಬರ್ತೀವಿ ಅಂತಂದ್ರು. ಸೊ ಎಲ್ಲರೂ ಹೊಂಟೇವಿ, ಬರ್ರಿ ಹೋಗೋಣಂತ.
ನೋಡ್ರಿ, ಅಜ್ಜಿ ಜೊತೆ ಮಾತು ಹೇಳ್ಕೊಂತ ಇಬ್ರು ಹೆಂಗ್ ಹೊಂಟ್ರ. ಅಜ್ಜಿ ಒಬ್ಬಾಕಿದ್ರ ಸಾಕ್ರಿ ಊರಿಗೆ ಬಂದಾಗ, ಇನ್ಯಾರು ಬೇಡ. ನಮ್ಮ ನಮ್ಮ ಅನ್ವಿತಾಗ ಅರವಿನಾಗ ಹಾ ಹೆಂಗ್ ಹೊಂಟ್ರ ನೋಡು ಮಾತಾಡ್ಕೊಂತ.
ನೋಡುವ.
ನನ್ನ ಕೈ ನುಸ್ತಾಯ್ತು, ಅದು ಕೊಟ್ಟಿನಿ ನಾನು ಅಂತ ಈಕಿಂತ ನನ್ನ ಕೈ ಕೊಟ್ಲು, ನಾವು ಹೋಗದೀನಿ ಅಂತ.
ಹಾ ಕೇಳಿದೇನ?
ಅವ್ ಫೋನ್ಯಾಗ.
ಹಾ, ಎಲ್ಲಿ ಕಾಣಕತ್ತೈತನ? ಅಯ್ಯ, ಇಲ್ಲಿ ಕಾಣತ್ತಾವ ನಮ್ಮ ಮನಿ.
ನಾವು
ಹ್ಮ್ ಕಬ್ಬು ಇರ್ಲಿ ಕಾಣ್ತೈತಿ, ಕಬ್ಬು ಬಿದ್ದಾಗಲ್ರಿ.
ಈಗ ಇಲ್ಲಿ ಕಾಣಕತ್ತ ನೋಡ್ಗ. ನೋಡ್ರಿ, ಅಲ್ಲಿ ಕಾಣಕತ್ತೈತಿ ನೋಡ್ರಿ, ಬೆಳ್ಳೊಂದ್ ಮನಿ ಕರೀದಲ್ಲ, ಅದ ನೋಡ್ರಿ ನಮ್ಮ ಹೊಲದ ಮನಿ
ಇಷ್ಟೆಲ್ಲ ಬೆಲ್ಲ ನಮ್ಮ ಮನ್ಯಾದವ್ ಹೆಂಗ್ ಗೊತ್ತಾಕೇತ ಅವ್ರಿಗೆ?
ಅಜ್ಜಿ, ಅಜ್ಜಿ, ನಾನು ಏನ್ ಮಾಡೇನಿ ಗೊತ್ತಾ?
ಹಾ.
ಕಾಣತ್ತದ ಅಲ್ಲಿ.
ಹಾಯ್ ಫ್ರೆಂಡ್ಸ್, ಹೊಲಕ್ ಹೋಗೋಣ ಬರ್ರಿ. ಒಮ್ಮೆ ಯಾವ್ದೋ ಸಾಂಗ್ ಮಾಡ್ತಿದ್ದಿಲ್ಲ, ಹಳ್ಳಿ ತಾನು.
ಹಳ್ಳಿ ಹಾಡು ತಂದಾನ. ನಮ್ಮ ಅರವಿಂದ್ ಫುಲ್ ಫಾಸ್ಟ್ ಅದನ. ಅರವಿಂದ ಬಡ ಬಡ ಮುಂದ್ ನಡಿ ಅಂತ ನಿನಗ, ನಿನ್ಕಿಂತ ಅವನ ಫಾಸ್ಟ್ ಅದನ. ಹಾ
ಒಮ್ಮೆ ನಂಗೆ ಒಂದ್ ವಿಡಿಯೋ ಒಳಗ ಒಂದ್ ಆಸೆ ಐತಿ, ಇಂತಾರ ಚಿಕ್ಕ ಚಿಕ್ಕ ಗಿಡಗಳು ಇರ್ಬೇಕು, ಹಿಂಗತ್ತೆ ಪ್ಲೇನ್ ಸಣ್ಣ ಸಣ್ಣ ಇರ್ಬೇಕು.
ಹಾ ಏನ? ಹಾ
ಅವಾಗ ಇದು ಬೇಲ್ ತಗೊಂಡ್ ಓಡ್ಕೊಂಡ್ ಓಡ್ಕೊಂಡ್ ಮಾಡ್ಬೇಕು, ನೀ ವಿಡಿಯೋ ಮಾಡ್ಬೇಕು, ಮಸ್ತ್ ಬರ್ತದೆ ವಿಡಿಯೋ.
ಹ್ಮ್ ಅಲ್ಲಿ ಕಬ್ಬು ಕಡಿಯಾಕಂತಾರಲ್ಲ ಅಲ್ಲಿ ಗುಡ್ಸ್ಲ ಹಾಕ್ಯಾರಲ್ಲ
ಕಬ್ಬಿನವ್ರವ್ರು ಕಬ್ಬಿನವ್ರವ್ರು
ಕಬ್ಬು ಕಡಿಯಾಕ. ಅದು ಹೊಲ ಪೂರ ಮುಗಿ ಮಟ ಅವ್ರ ಹೊಲಗನ ಅವ್ರ ಮೆಟ್ಟ.
ಇಲ್ಲ,
ಹ್ಮ್
ಭೂಮ್ಯಾನ ಮಟ.
ಈ ಭೂಮ್ಯಾನ ಅವು ಮಟ ಅವ್ರ ಕಂಪ್ನಿಯವ್ರಿಗೆ ದಿನ ಇರು ಅನ್ನೋ ಮಟ ಇಲ್ಲೇ
ಅರವಿನ ಅರವಿನ ಹೆಂಟದ ಬಿದ್ದಿ ನೀವು.
ಹ್ಮ್ ಅರವಿಂದ್
ನಾ ಫಸ್ಟ್
ನೀನ ಫಸ್ಟ್ ಹೋಗಲ್ಯಾಕ ಹಗರ್ಕ ನಡಿ.
ಹ್ಮ್ ಹ್ಮ್ ಹಗರ್ಕ ಹೋಗ. ಒಟ್ಟು ಈ ಊರಾಗ ಯಾವ್ಯಾವ ಕಬ್ಬಿನ ಹೊಲ ಅದಾವ ಅವಷ್ಟು ಮುಗಿ ಮಟ ಇರ್ತಾರನ.
ಒಂದಾಗ ಗ್ಯಾಂಗ್ನವ್ರ ಅಲ್ಲ,
ಹ್ಮ್
ಇರ್ತಾರ.
ಒಂದು ಏಳೆಂಟು ಗ್ಯಾಂಗ್ ಒಂದಿತ್ತು ಉಸುರು ಹೋಗ್ಯಾರ. ಇದು ಒಂದೇ ಐತಿ.
ಹ್ಮ್ ಹ್ಮ್ ಹೊಲ್ಲಾಗ ಮುಕ್ಕೋತಾರ ರಾತ್ರಿ ಅವ್ರ ಹಂಗತೆಗು ಟೆಂಟ್ ಹಾಕೊಂಡು.
ನಡ್ರಿ, ಬಡ ಬಡ ನಡ್ರಿ ಯಾಕ?
ಹ್ಮ್ ಬಡ ಬಡ ನಡ್ಯಾಕತ್ತೀನಿ.
ಒಂದ್ ಅಡ್ಡಾಡ್ರಿ, ಮತ್ತೆ ಒಂದ್ ಅಡ್ಡಾಡ್ರಿ.
ಹಾ, ನೀವ ಹೊತ್ಕೊಂಡ್ ಅಡ್ಡಾಡ್ಬೇಕು ಅವ್ರನ್ನ. ಮೊನ್ನೆ ಮತ್ ಕಾಲಿಗೆ ಮತ್ತ ಮಕ್ಳಿಗೆ ಏನ
ಭಾಳ ತಿರುದ್ರು.
ಯಾವ ತಿರುದ್ರಿ ನಿಮ್ಮನ್ನ ತಿರುಗಿ ಹೋಗ್ತಾರ ಅವ್ರ.
ಅರವಿಂದ್, ಅನ್ವಿತಾ, ಯಾರಿದು ಹೊಲ?
ನಮ್ದು.
ನಂದ ಕರೆಗೂ.
ಹಾ, ನಾವು ಮುಂಜಾನೆ ಇಲ್ಲೇ ಇಲ್ಲೇ ಬಂದೆವ್ವ.
ಹ್ಮ್ ಹ್ಮ್
ಇಲ್ಲ ಮಾಮ ಅಲ್ಲೇ.
ಈಗ ಎಷ್ಟು ದಿನದ ಶಂಕ ಸುಮಿತ್ರ?
ಹಾ, ಇದು ದೀಡ್ ತಿಂಗಳು ಅಲ್ಲ ತಿಲಿಬೆ.
ಮೂರು ಅಲ್ಲ ಹೊಲಕ್ಕೂ ಸಿಂಗನ.
ಹ್ಮ್
ಇದು ಬನ್ನಿ ಗಿಡ ಅಲ್ಲ,
ಹ್ಮ್
ಇದು ಬನ್ನಿಮಿ.
ಮಾವಿನಕಾಯಿ ಮರ ಐತಲ್ಲ,
ಬನ್ನಿಮ್ ನೋಡಿ ಏಟೈತಿ ಹೊಟ್ಟೆ ಇಟ್ಟೈತಿ ನೋಡ್ರಿ, ಎರಡು ವರ್ಷದೈತಿ ಇದು ಹೊಟ್ಟು.
ಎರಡು ವರ್ಷದ ಹ್ಮ್
ಹ್ಮ್
ಎಲ್ಲೆಲ್ಲಿ ನೀರ್ ನೋಡ, ಅಲ್ಲಲ್ಲಿ ಹೋಗಿ
ಹ್ಮ್ ಮಾಮ ನೀರ್ ಹಸ್ತಕದಿದ್ ನಾನು.
ಹ್ಮ್ ಇಲ್ಲಿ ಸಾಲಕ್ಕ ಹೋಗಿ ಮಾಮ ಕುಡಿಯಾಕ ನೀ ನೀರ್ ಕೊಡಾರ.
ಬಂದ್ ಮಾಡ್ಯಾರಲ್ಲ.
ಬರ್ರಿ
ಹನ್ನೊಂದು.
ಬರ್ರಿ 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 ಬರ್ರಿ. ನೋಡ್ರಿ ನಮ್ಮ ಅಪ್ಪ ಅಲ್ಲಿ ಏನ್ ಮಾಡಕತ್ತಾನಲ್ಲೇ ಸುಮಿತ್ರ,
ಮನ್ನಿ ತಕತಾನ.
ಹಣ್ಣಿ ತಿದ್ದಕತ್ತಾನಂದ್ರ.
ಸಾಲ ಬಿಟ್ರಲ್ಲ ರೇಜರ್ ಅವು ತ- ಇವು ತುಳ್ದಿರ್ತಾರಲ್ಲ, ತುಳ್ದಾಡಿರ್ತಾರಲ್ಲ, ಅವು ಹೊಡೆದಿರ್ತಾವ.
ಹ್ಮ್ ನೀರ್ ಹಾಸಿದ್ರ ನೀರ್ ಅತ್ತಾಗಿತ್ತ ಹೊಕ್ಕ ಅಂತೇಳಿ ನೀಟ್ ಮಾಡಕತ್ತಾನ.
ಹ್ಮ್, ಅತ್ತಾಗಿತ್ತ ಹೋಗ್ಕೊ ಅಂತೇಳಿ ಹ್ಮ್
ಇವ್
ಶೇಂಗಾ ತುಳಿ ನೋಡಿ.
ಬಾರಣ್ಣ, ಅಲ್ಲೇನ್ ಮಾಡ್ತಿ? ಸೀದಾ ಬಾ. ಬಂತ ನಾಯಿ,
ಕುರೆ ಕುರೆ
ನಾಯಿ ಬಂದ್ ನೋಡಿ ಹೆಂಗ್ ಓಡ್ಕೊಂತ ಬಲ್ಲಾಡ್ಸ್ಕೊಂತ ಬರ್ತೈತಿ.
ಓಡಾಡಿ ಬರ್ತದ.
ಕುರೆ ಕುರೆ
ಹ್ಮ್ ಬಂದ್ ನೋಡ್,
ಕುಡಿ
ಬಿಡು ಅರ್ವಿನ.
ಕುರೆ.
ಹ್ಮ್ ನಡಿ ನಡಿ. ಮಾಮ ಅಲ್ಲೇ ಅದ ನೋಡ್ರಿ, ಅಲ್ಲಿ ನೋಡ್ರಿ, ಬಗ್ಲಾಸ್ ಹಿಂಗ ಹಿಡ್ಕೊಂಡ್ ಬರಾಕತ್ತಾನ. ಮೇವು
ನಮ್ ನಾಯಿ ಸ್ವೀಟಿ
ಸ್ವೀಟಿ ಸ್ವೀಟಿ ಅಂತ ಕರೆದ್ರ ತಿರುಗ್ಬೇಕ.
ಸ್ವೀಟಿ. ಈಗ ಹೆಣ್ಣು ನಂಗೂ ಒಂದ್ ಕುರ್ಚಿಗೆ
ಹ್ಮ್ ಇವ್ರಿಗೊಂದ್ ಕುರ್ಚಿ ಕೊಟ್ಟೆ.
ನಂಗೊಂದ್
ಅಯ್ಯಯ್ಯ,
ಕುರ್ಚಿಗೆ.
ಏನ್ ಮಾಡ್ತೀರಿ ಅರ್ವಿನ್, ಅನ್ವಿತಾ? ಅಜ್ಜಿ ಜೊತೆ ನೀವು ಕಸ ತೆಗಿತೀರಿ? ಕಸ ತೆಗಿಯಕ್ ಹೋಗಿ ಅಲ್ಲ
ಆ ಬಟ್ಟೆ
ಏನು ಕೊಡ್ತೀನಿ ಅಂದ್ರೆ ನಿನಗ ಕೊಡ್ತೀನಿ.
ಶೇಂಗಾ ಕಿತ್ತೀರಿ ನೋಡ್ ಮತ್ತ.
ನನ್ ಶಾರ್ಪ್ ಐತೆ ನೋಡಲ್ಲ, ಒಂದ್ ಸಣ್ಣ ಗಿಡ ಹೆಂಗ್ ಮಾಡಕತ್ತಾಳಕ್ಕೆ.
ಮತ್ತ ಹಂಗ ಹಂಗ ತೆಗಿಯೋದು.
ಏ ಬೇಡ, ಇದು ಅದನ್ನ ನಿಮ್ಮ ಮಾತಾಡಿ ನೀವು ಇದು ಮಾಡ್ತೀವಿ, ಅದಕ್ಕೆ ಹೊಲು ಐತಿ.
ಏನ್ ಮಾಡ್ತೀವಿ ಅಪ್ಪ?
ಏನ್ ಮಾಡ್ತೀಯ ಮೇವು?
ಮೇವ್ ತಗೊಂಬಂದಿವ ಹೋಗಿ. ದೊಡ್ಡ ಎರಡು ಎರಡು ಅದಾವನ.
ಹ್ಮ್
ಇದು ಒಂದೈತಿ ಟಗರ್ ಮರಿ, ಟಗರ್ ಮರಿ ಇದು ಒಂದೈತಿ.
ಹಾ ಹ್ಮ್
ಅಷ್ಟು ಕೊಟ್ರಿನಾ?
ಹ್ಮ್
ಮತ್ತೆ ಯಾವ ತರಾರ? ಹ್ಮ್ ಹೋಳಿವ್ನಿ. ಓ ಎಷ್ಟು ಮೂರ್ ಗಂಟೆ ಆಗಿತ್ತು ನಾವು ಮನೆಗೆ ಬಂದಾಗ, ಮೂರನ ಆಗಿತ್ತು.
ಹೋಗ್ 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 ಅಂತೀನಿ ಅಟ್ಟ. ಅವ್ವ
ಹ್ಮ್ ಅವತ್ ಎಡ್ರಕ್ ಹೋಯ್ತಾನ ಇಲ್ಲಿ. ಎಷ್ಟು ಗಂಟೆ ಆಗಿತ್ತು ಬಯ್ಯವ ಅರವಿಂದ್ ಬಂದ ಮನೆಗೆ?
ಯಾರಿಗ್ ಬಿಟ್ಟಾನ?
ಆ ಬೇವ ಅರವಿಂದ್ ಮನೆಗೆ ಬಂದಾಗ ಎಷ್ಟು ಗಂಟೆ ಆಗಿತ್ತು?
ಮೂರು ಗಂಟೆ ಆಗೈತಿ ಇಲ್ಲ ನಾ ಬಂದಾಗ.
ಅಲ್ಲ, ಯಾರ್
ಹ್ಮ್
ನಾನು ಕುಂತ ಬಿಡ್ತಾನ ನನ್ನೆಲ್ಲ.
ಯಾವ ನೋಡಲಿ, ಯಾವ ನೋಡ ಮೊಮ್ಮಕ್ಕ ತೆಗಿ.
ಐರಿ ಬೆಲಸಕ್ಕ ಬಿಡು ಯಪ್ಪ, ಅರಿ ಬೆಲಸಕ್ಕ.
ಹಾ? ಕುರೆ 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 ಕುರೆ
ಯಾರ ಕಡೆ ಬರ್ಬೇಕದ ಎಲ್ಲಾರು? ಕುರೆ ಕುರೆ ಅಂಬಾ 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 ಬಾ ಬಾ ಸ್ವೀಟಿ. ನಮ್ಮ ಮನ್ವಿತ ಹೆಸರಿಟ್ಟ ನೋಡ್ರಿ. ನಂಗೆಲ್ಲ ಕೈ ಕಡ್ದೈತಂತ ಅಂಜಿಕ್ ಬರ್ತೈತಿ.
ಹಾಗೆ ಇಲ್ಲ ಕಡಂಕ
ಹ್ಮ್ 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 ನಮ್ ಚಿನ್ನಿ ಮಾತಾಡೋದಂಗ ಮಾತಾಡೋದು ಇದನ್ನು. ಹಾ ಎಲ್ಲೋಗಿದ್ರಿ ಇಟ್ಟತನ ಬಾಯಿಗೆ ತೊಗೊಂಬರ್ತಾನ. ಹ್ಮ್
ಕುರೆ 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 ಕುರೆ
ಹ್ಮ್
ಬರಲ್ಲ, ಹಂಗ ಬರೋದಿಲ್ಲ ಅದ, ಹಂಗ ಬರೋದಿಲ್ಲ ಅದ.
ಅಂಜಿಕ್ ಬರ್ತೈತಿ, ಅಂಜಿಕ್ ಬರ್ತೈತಿ. ನಮ್ಮ ಉಲ್ಯಪ್ಪನ ಕೂಡ ಹಿಂಗ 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 ಕರ್ಕೊಂಡ್ ಕುಂತಿರ್ತೀನಿ ಉಲ್ಯಪ್ಪ.
ಹ್ಮ್ ಅಲ್ಲ, ನಿನ್ ಕರೆದ್ರೆ ಬರಲ್ಲ ಅದು.
ಹ್ಯಾಂಗ
ಯಾಕ ಕರೆದ್ರ ಯಾಕೆ ಹೋಗಲ್ಲ? ಆ ನಾಯಪ್ಪ
ಕರಿ.
ಕುರೆ
ನಾಯಪ್ಪ ನಾಯಪ್ಪ
ಹ್ಮ್
ಕುರ್ಕುರೆ
ಸ್ವೀಟಿ ಸ್ವೀಟಿ. ಹ್ಮ್
ಸ್ವೀಟಿ ಕುರೆ
ಬರಲ್ಲ ಹಂಗ.
ಹ್ಮ್
ಕುರೆ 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 ಕುರೆ
ಆನೇನು ನೆರಿ ದಾಳಿ ಕರ್ದ ಬ್ಯಾತರ ಕರ್ರಿ ಅದ್ರ.
ನೋಡಲ್ಲ ನಮ್ಮ ಅರವಿಂದ್ ಕರೆಯಾಕತ್ತಾನ ಹೋಗಲ್ಲಿ ಸ್ವೀಟಿ.
ಅಲ್ಲ, ಬ್ಯಾತರ ಕರ್ರಿ ಇಬ್ರು ಕೂತೋದು.
ಬರೋ ಹೋಗವಲ್ ನೋಡ ಅವ್ರ ಕಡೆ ಎಟ್ ಕರೆಯಾಕತ್ತಾರ. ಸ್ವೀಟಿ ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್ ನೀನು ಹೋದ
ಬ್ಯಾತರ ಕರ್ರಿ ಬರಲ್ಲ ಅದು. ಅಲ್ಲ, ಬ್ಯಾತನ ಕರ್ರಿ ಬಂದ್ರೆ ಕೇಳೋದು.
ಯಾಕೆ ಹೋಗಲ್ಲ ಅದು ಈಗ?
ಹೋಗಲ್ಲ ಅದು. ನಾ ಅದಿನಲ್ಲ, ಹೋಗಲ್ಲ ಅದು.
ನಿನ್ ಬಿಟ್ಟು ಅಲ್ಲಿ ಹೋಗಲ್ಲನ?
ಅಲ್ಲ.
ನೀನ ಇದಕ್ಕೆ ಓನರ್?
ಹ್ಮ್ ಹ್ಮ್
ಹಾ ನೀನ ಇದಕ್ಕೆ ಓನರ್? ಅಲ್ಲಿ ಯಾರೋ ಬಂದ್ರು.
ಅವ ತುಂಟಿ ತೊಂದಿದ್ನ.
ಮಾಡಿದ್ರಿ ಅಪ್ಪ.
ಹ್ಮ್ ನೋಡ್ರಿ ನಮ್ಮ ತಮ್ಮನ ಕೆಲಸ ಸ್ಟಾರ್ಟ್ ಆಯ್ತು. ಈ ಕಸ ಗುಡಿಸಿ ಏನೇನ್ ಮಾಡೋದಪ್ಪ?
ಏನು ಯಾಂಡಿಕ ತಪ್ಪಲ್ಲಿ ದೀಪ ಹಚ್ಚೋದು, వాళ్ళ ಮರಿ ಉಣ್ಸೋದು, వాళ్ళ ಅವ್ ನೋಡಕತ್ತದ.
ಹ್ಮ್ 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 ನಮ್ಮ ಅಪ್ಪ ನೋಡ್ರಿ ಇನ್ನೂ ಅಲ್ಲಿ ಒಂಟಿ ಕಟ್ಟಕಂತಾರ.
ಹ್ಮ್
ಈ ಹೊಲಕ್ಕೆ ನಾ ನೀರ್ ಹಸಿಲ್ಲನ?
ಇಲ್ಲಿ ತಳಗ ಐತಲ್ಲ.
ಮ್ಯಾಗಿನ ತಳಗಿನ ಪಟ್ಟಿ ಅಷ್ಟು ನೀರ್ ಹಸೈತಿನ?
ಹ್ಮ್ ನಾಳೆಗೆ ಆಗತ್ತ ಅದು, ಲಗುನ ಆಗತ್ತಿನ್ನ.
ಹ್ಮ್ ಇದ ಇದ ಅದಿನ್ನೂ ಆಗಿಲ್ಲ ಪೂರಾ ನೀರ್ ಹಸದು.
ಹಾ ಅದು ಇನ್ನೊಂದು ಯಾರು ಅದಾವು ಬಿಡ್ದ ನೀನು ಬಿಟ್ಟೈತಿ.
ಹ್ಮ್ ಹ್ಮ್ ಹ್ಮ್
ಹಾ ನೀನು ಸೋಮವಾರ ಅಲ್ಲ?
ಹ್ಮ್
ಹಾ ಬಿಡ್ದ ನಿನ್ನ ಮುಂಜೆ ಬೆಳಗ್ಗೆ ಬಿಟ್ಟೈತಿ.
ಹ್ಮ್ ಈ ಹೊಲಕ್ಕ ಅವರ್ ಕಸ ತೆಗಿಯಕತ್ತಾರಲ್ಲ ಇದು.
ಯಾವ್ದು ಬೆಳಗ್ಗೆ
ಹ್ಮ್ ಮಾತಾಡಕ್ ಬರವಲ್ ನೋಡ್ರಿ ಚಂದಾಗ.
ದಡ್ಡ ಮಾಡ್ತೇನ
ಇಲ್ಲಿ ನಾಲ್ಗೆ ಬಡ್ದಂಗ ಆಗೈತಿ. ಹಾ
ದಡ್ಡಂಡ.
ಹ್ಮ್ ದಡ್ಡಿ ಏನ್ ಎರಡು ಹೊತ್ತು ಕುಡಿಸ್ತೇ ಒಂದ ಹೊತ್ತು ಕುಡಿಸ್ತೇ?
ಹಾ
ಎರಡು ಹೊತ್ತು ಕುಡಿಸ್ತೇ ಒಂದ ಹೊತ್ತು?
ಇತ್ತ ಗೂಡ್ಸಂತ ಆಚೆ ಬರ್ತೀನಿ.
ಅಲ್ಲ, ಒಂದ ಹೊತ್ತು ಕುಡಿಸ್ತೇ ಎರಡು ಹೊತ್ತು ಕುಡಿಸ್ತೇ?
ಒಂದ ಹೊತ್ತು ಮುಂಜೆ ಈಗ ಗೂಡ್ಸಿದ್ವಿ ಒಳಗಿರ್ತಾವ ಈಗ ಚಂದನ ಒಳಗಿರ್ತಾವ.
ಹಾ ಹಾ
ಅಗ್ಲಿ ಇಲ್ಲಿ ಹಾಕಿರ್ತಾನ ಚಂದ ಮುಂದೆ ಆಟ
ಹ್ಮ್
ಅಲ್ಲಿ ಒಳಗ್ ಗುಡ್ಸಿರ್ತದ ಮುಂಜಾನೆ ಚಂದ ಮುಂದೆ ಆಟ ಇಲ್ಲ.
ಹ್ಮ್ ಹ್ಮ್ ಅಲ್ಲಿ ನೋಡ್ರಲ್ಲಿ ಅಜ್ಜಿ ನಾನು ಕಸ ತೆಗಿತೀನಿ ಅಂತಂದು ಹೊಲ ತುಂಬ ಓಡಾಡಕತ್ತಾರಲ್ಲಿ. ಯಾವ ನೋಡಲ್ಲಿ ಶೇಂಗಾದ ಗಿಡ ತುಳ್ದಿ ಮತ್ ನೀನ. ಹ್ಮ್ ಅನ್ವಿತಾ ಬಾ ಮನೆಗೆ ಹೋಗುನು.
ಕೊಡಗಿರಿ ನಾ ಬರಂಗಿಲ್ಲ.
ಸರಿ
ಹೇಳವೆ ಅವ್ರಿಗೆ.
ಏ ಹೋರ್ಬೇ.
ನಾವು ಹಿಡ್ಕೊಳಕ್ ಬಂದ್ರ ನೀ ಹೊಡ್ಯಾಕ ನಂಗ್ ಕೈಯಾಗನ ಶಿಶಿರ.
ಏಯ್ ಹಿಡ್ಕೊಳೋದಿಲ್ಲ, ನಾ ಕತ್ಲಾಗಿ ಬರ್ತೀವಿ, ದಾರಿ ಕಾಣೋದಿಲ್ಲ ನೋಡ್ರಿ.
ಹ್ಮ್
ನಾವು
ಬರ್ರ ಅಲ್ಲಿ ನೋಡಲ್ ಬೇ, ಹಳೆ ಮಣ್ಣು ಹಾಕತ್ತನವ.
ಅಲ್ಲ ಅರ್ಬಿ ನಾನು ನೀನು ಬಂದೆ.
ಕತ್ಲಾಗ್ಯದ ಬರ್ರಿ, ಅಜ್ಜಿ ಬರ್ತಲೇ ಅಮ್ಮ. ಈಗ ಹೊತ್ತು ಮನೆಗೆ ಬಂತ ಹೋಗುನು. ನೋಡ್ರಿ ಎಷ್ಟು ಕರೆದ್ರು ಬರವಲ್ಲ. ನಮ್ಮ ಮರುನ ಆಟ ಹಚ್ಚ ನನಗ.
ಲಾವಣ್ಯ.
ಹ್ಮ್ ನೋಡ್ರಿ ಎಷ್ಟು ಆಟ ಹಚ್ಚಕತ್ತಾರ. ಹ್ಞೂ ನೋಡಿ ಸಿಕ್ ನೋಡಿ, ಅವ್ರ ಚಿಕ್ಕಮ್ಮನ ಕೈ ಸಿಕ್ಕ. ಅಕ್ಕಿನೂ ಅಕ್ಕಿ ಬಗ್ಗೆ ಲಗಸಕ್ಕಿ. ಹಾ ಇವ್ರ ಇನ್ನಿಂದ ಓಡ್ದಮ್ ಹೊತ್ತು ನನಗ. ಈಗ ನಾ ಕರ್ದಾಗ ಬಂದ್ರ ನಾವ್ ಇನ್ನೊಮ್ಮೆ ನಿನ್ ಕರ್ಕೊಂಡ್ ಬರ್ತೀನಿ, ಇಲ್ಲ ಹಂಗ ಕರ್ಕೊಂಡ್ ಬರ್ ನೋಡು. ನೋಡ್ರಿ ದಾರಿ ಹಿಡಿದು ಸೀದಾ ಬರೋದ್ ಬಿಟ್ಟ.
ಹ್ಮ್ ಬಾ.
ಅನ್ನಿ ತನ್ ಕುಳು ಬರ್ತೇನೆ ಅಂತ ಬರಕ್ತಾರ ನೋಡ್ರಿ. ಇಲ್ಲಿ ಸಾಲಕ್ಕ ತೆಂಗಿನ ಗಿಡ ನೋಡ್ರಿ ಎಷ್ಟು ಮಸ್ತ್ ಕಾಣಕತ್ತ. ಎಲ್ಲ ಕಸನ ತೆಗಿಯಕತ್ತಾರಲ್ಲೇ, ಎಲ್ಲರೂ ಹೊಲ್ದಂದು ಕಸನ ತೆಗಿಯಕತ್ತಾರ ನೋಡ್ರಿ. ಕಳೆ ಕಳೆ ಅಂತಾರ ಕಳೆ.
ಮಮ್ಮಿ ನನಗೆ ಹೀಟ್ ಆಗೈತಿ.
ಹ್ಞೂನಪ್ಪ ಹಿಟ್ಟಾಗೈತಿ ಕರುಣ, ನಾಲ್ಗೆಲ್ಲ ಹೊಡೆದೈತಿ, ನಾಲ್ ಹೊಡೆದೈತಿ.
ಹಾ ತೋರ್ಸು.
ಈ ಕೊರ್ ತೋರಿಸ್ತೀನಿ ತಡಿ. ಹೀಟ್ ಆಗೈತಿ. ಅವ ಗುಳೆ ಗುಡಕ್ ಹೋಗಿದ್ಲಲ್ಲ, ಸೊ ಅಲ್ಲ ಬರುವಾಗ ಬಾಳೆಹಣ್ಣು ತೊಗೊಂಡ ಚಲೋ ಆತು ತೊಗೊಂಬಂದಿದ್ದ. ನನ್ನ ವಾಯ್ಸನ್ನು ಅಬ್ಸರ್ವ್ ಮಾಡ್ತಿರ್ಬೋದು, ಚೇಂಜ್ ಆಗೇ ಬಿಡುತ್ತೆ ಆಗಲೇ. ಇನ್ನು ಊರಿಗೆ ಬಂದಾಗ ನಾವು ಎಷ್ಟೇ ನೀರು ಕುಡಿತೀವಿ ಮಾಡ್ತೀವಿ ಅಂದ್ರೆ ಹೆಂಗಾರ ಮಾಡಿ ಒಟ್ಟ ಏನಾದ್ರು ಪ್ರಾಬ್ಲಮ್ ಆಗೇ ಬಿಡುತ್ತೆ ನೋಡ್ರಿ. ಹೀಟರ್ ಆಗತ್ತಾ
ನೀ ನಿಮ್ಮ ಒಬ್ಬಾಕಿಗೆ ಹಾಕಿದ್ದವು.
ಮತ್ತು ವಾಯ್ಸ್ ಚೇಂಜ್ ಆಗಿತ್ತಲ್ಲ ಅನಿತ ನಂದು.
ಹ್ಮ್
ಸುಮಿತ್ರಾ, ನನ್ನ ವಾಯ್ಸ್ ಚೇಂಜ್ ಆಗಿತ್ತಲ್ಲ ನಿನ್ನಿಗೂ ಇವತ್ತಿಗೂ.
ಹ್ಮ್
ಹ್ಞೂ
ನಿಂದು ಬಾಲ ಕೇಕ್ ಕಲರ್.
ಏನೈತಿ?
ಬಾಟ್ಲೆ ಹಿಂಡ್ಕೊಂಬಂದ್ರ ಬ ಎದ್ರಾಗ ಹಿಂಡಿದ್ವಿ? ಚರ್ಗ್ಯಾಗ
ಹ್ಮ್
ಚರ್ಗ್ಯಾಗ ಹಿಂಡ್ ಬಾಟ್ಲಿ ಹಾಕೊಂಬಂದೇನೆ ಇವತ್ತು.
ಹ್ಮ್
ಸೊ ಈಗ ನೋಡ್ರಿ ರಾತ್ರಿ ಊಟಕ್ಕೆ ತಂಗಿ ಈಗ ರೊಟ್ಟಿ ಮಾಡಕಂತಾಳ. ಏ
ಚಪಾತಿ ಮಾಡಿದ್ರೆ ಉಂಟು ಕಾಳಿನ.
ಬಿಡು, ಕಾವಾಗತ್ತದ. ಜಳಕತ್ತ ಒಲ್ಲೆಪ್ಪ, ಜಳಕತ್ತ ದಿನ ಎಷ್ಟೊತ್ತಿನಾಗ ಜಳಕ ಮಾಡ್ತೇನೆ ನೀನು ಸಂಜೆ ಮುಂದೆ?
ಹಾ? ಹ್ಮ್ ಹ್ಮ್
ಕ್ಯಾಲೆಂಡರ್ ಪೂಜೆ ಮಾಡಕ್ತ ನೋಡಿ ಬೇವ, ಹೊಸ ಕ್ಯಾಲೆಂಡರ್ ಈಗ.
ನಿಮ್ಮ ಅಪ್ಪ ಮಾಡಂದನ?
ನೋಡ, ದಿನ ವರ್ಷ ಮಾಡ್ತೀನಿ ನಾನು. ನಾನ ಮಾಡಿರ್ತೀನಿ ವರ್ಷ.
ಹೌದನ? ನಾಳೆಗೆ ಹಾಕ್ಬೇಕಿಲ್ಲ ಇವತ್ತಿನ.
ರಾತ್ರಿ ಹನ್ನೆರಡಕ್ಕದ.
ಹ್ಮ್
ಹ್ಮ್ ಮತ್ ನಾನ್ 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 ನಾಳೆ ಸಂಜೆಗೆ ಬರ್ತೀನಿ. ಇವ್ರು ಹಂಗ ಹಾಕ್ತಾರ.
ಹ್ಮ್ ಹ್ಮ್ ಹೊಸ ಕ್ಯಾಲೆಂಡರ್ ಪೂಜೆ ಮಾಡಿ ಹಾಕ್ತೀರನ?
ನಾ ಪೂಜೆ ಮಾಡಿ ಹಾಕ್ತೀನಿ ನಾ ಇದ್ರ.
ಹ್ಮ್ ಹ್ಮ್ so two thousand twenty five
ಹೊಸ ವರ್ಷ ಯಾವಾಗ celebrate ಮಾಡೋದ?
ಹೊಸ ವರ್ಷ ಸೆಲೆಬ್ರೇಟ್ ಆಗತ್ತೆ ನೋಡಿ ಕ್ಯಾಲೆಂಡರ್.
ಹೇಗೆ ಹಿಂಗತಿ ಅಲ್ಲ, ಕೇಕ್ ಪಟಾಕಿ
ಇದು ಇದ ಸೆಲೆಬ್ರೇಟ್. ಹ್ಮ್ ಹ್ಮ್ ಈ ಕಡೆ ಎಲ್ಲ ಕೇಕು, ಈ ಕಡೆ ಎಲ್ಲ ಪಟಾಕಿ ಹೊಡೆದೆಲ್ಲ ಸೌಂಡ್ ಕೇಳ್ತಿರ್ತೈತೆ ನೋಡಿ ಊರಾಗ.
ಇದು ಓಲ್ಡ್ ಮ್ಯಾನ.
ಹಳೆ ಹಳೆ ತೆಗಿಯವನ್ನ ವರ್ಷ ವರ್ಷ ಪೂಜೆ ಮಾಡಿ ಹಾಕ್ತೀರಾ?
ಅರಿವಿಣ ಅರಿವಿಣ.
ಇಪ್ಪತ್ತ್ ಮೂರದು ಇಟ್ರ್ಯಾ?
ಹ್ಮ್ ಹ್ಮ್ ಇವತ್ತು ಪೂಜೆ ಮಾಡಿ ಐತಿ ನೋಡ್ ತಡಿ.
ಹ್ಮ್
ನಾ ಪೂಜೆ ಮಾಡಿ ಹಾಕ್ತೀನಿ. ಏ ನೀವು ತಿಳ್ಕೊ ಇದು.
ಹ್ಮ್
ಅದು ಚೂಚಿ ಹೋಗಲ್ಲ ಬೆಳಿಗ್ಗೆ.
ಹಂಗ ಹಾಕಿರ್ತೀವಪ್ಪ.
ಇಲ್ಲ, ನಾವು ಹೊಲದ ಮನೆಗೆ ಕ್ಯಾಲೆಂಡರ್ ಹಾಕೋದು.
ನೋಡಿ.
ಹೊಲದ ಮನೆಗೆ ಒಂದ್ ತಂದಿರ ಕ್ಯಾಲೆಂಡ್ರ್?
ಮತ್ತ ವರ್ಷ ತುಂಬಾ ಅದೇ ಐದು ಕ್ಯಾಲೆಂಡರ್ ಅದಾವು.
ಹೌದನ?
ಹ್ಮ್.
ಹೊಲ್ಲನ್ ಮನ್ಯಾಗ ಒಂದ್ ಕ್ಯಾಲೆಂಡ್ರು, ಇಲ್ಲೊಂದ್ ಕ್ಯಾಲೆಂಡ್ರು, ವರ್ಷ ಎರಡು ಕ್ಯಾಲೆಂಡ್ರ್.
ಹ್ಮ್ ಹ್ಮ್.
ಹ್ಮ್ ಅವ್ನ್ ತೆಗಿತೀರನ ಅದ್ರ ಮ್ಯಾಗ ಹಾಕ್ತೀರ ನೋಡಿ, ತೆಗದ್ ಹಾಕ್ರಿ.
ಅದ್ರ ಮ್ಯಾಗ ಹಾಕ್ತೀವಿ ನಾವು, ಅದ್ರ ಮ್ಯಾಗ.
ಇಲ್ಲ. ಸೊ ನೋಡ್ರಿ, ಪ್ರತಿ ವರ್ಷನೂ ನಮ್ಮ ಊರಾಗಿಲ್ಲೇ ಕ್ಯಾಲೆಂಡರ್ ಪೂಜೆ ಮಾಡೇನ ಹಾಕ್ತಾರಂತ. ಸೊ ಇವತ್ತಿಗೆ ಮುಗೀತು two thousand twenty four. So two thousand twenty ಫೈವ್ಗೆ welcome.
ಇನ್ನೂ ಮುಗುದಿಲ್ಲ, ಇನ್ನು ಹೂವು ಹರಿತಾಸೈತಿ ಇನ್ನು.
ನಾಲ್ಕೂವರೆ ತಾಸು ಎಷ್ಟೊತ್ತು ಆಗುದ?
ಹ್ಞೂ, ಇನ್ನೂ ನಾಲ್ಕೂವರೆ ತಾಸು ಹೆಟ್ಟದ ಆಗಕ್ಕ ಇವ್ರಿಗೆ.
ಹಾ.
ಇನ್ನು ಒಂಬತ್ತು ಗಂಟೆ ಆತ ಮುಗೀತು ಇವತ್ತಿನ ದಿನ ಇವ್ರಿಗೆ, ಮಕ್ಕೊಂಬಿಡ್ತಾರ.
ಹ್ಮ್. ನಾ ಮತ್ತೆ ನಾಳೆ ಸಂಜೆಗೆ ಬರ್ತೀನಿ.
ಹ್ಮ್
ನಾನು ಈಗ ಪೂಜೆ ಮಾಡಿ ಜಳಕ ಮಾಡಿನಿ, ಪೂಜೆ ಮಾಡಿ ಹಾಕ್ಬಿಟ್ಟೆ.
ಹ್ಮ್ ಹ್ಮ್ ಎಲ್ಲ ನೋಡ್ಬಿಟ್ಟು ಯಾವ್ಯಾವ ಹಬ್ಬ ಯಾವ್ಯಾವ ತಿಂಗಳದಾಗ ಅದಾವ ಅಂತೇಳಿ.
ನೋಡೀನಿ ಈಗ.
ಹ್ಮ್ ಸರಿಯಾಗಿ ಸುತ್ತದ ನೋಡಲ್ಲಿ.
ಆಲ್ರೆಡಿ ಬರೆದಿಟ್ಟಿನಿ. ಅದಿಲ್ಲ, ನಡಿತೈತಿ.
ಹ್ಮ್ ಎರಡ್ ಸಾವಿರದ ಇಪ್ಪತ್ತೈದಕ್ಕ welcome. ಎರಡ್ ಸಾವಿರದ ಇಪ್ಪತ್ತೈದರಾಗ ಎಲ್ಲ ಚಲೋ ಆಗ್ಲಿ ಅಂಥೇಳಿ ಪೂಜೆ ಮಾಡಿ ಹಾಕ್ತಾರ ನೋಡ್ರಿ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ ಎರಡ್ ಸಾವಿರದ ಇಪ್ಪತ್ತೈದರಾಗ.
ಇವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕೊಳಗೆ ಏನ್ ಚಲೋ ಆಗಿತ್ತು ಹೇಳು?
ಎಲ್ಲ ಚಲೋ ಆಗೈತಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಚಲೋ ಆಗೈತಿ, ಎರಡ್ ಸಾವಿರದ ಇಪ್ಪತ್ಮೂರು ಚಲೋ ಆಗೈತಿ. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತೈದು ಎಲ್ಲ ಚಲೋ ಆಗ್ಲಿ.
ಹ್ಮ್.
ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ಏನೇನಾಗೈತಿ ಹೇಳ್ರಿ ನೋಡೋಣ. ಚಲೋ ಚಲೋ ಕಾರ್ಯಕ್ರಮ ನಮ್ಮ ಮನ್ಯಾಗ.
ಎಲ್ಲ ಚಲೋ ಇದೆ.
ಚೆನ್ನಿ ಚಿನ್ನಿ ಹುಟ್ಟಿದಾಳು.
ಏ ಫಸ್ಟ್ ಜನವರಿಯಿಂದ ಸ್ಟಾರ್ಟ್.
ಜನವರಿ ಒಳಗ.
ಜನವರಿ ಒಳಗನ ಚಿಕ್ಕಮ್ಮನ್ ಕಾಳ ಕುಬ್ಸ ಸುಮಿತ್ರ.
ಹ್ಮ್.
ಹೌದು.
ಫೆಬ್ರವರಿ ಒಳಗ ನಮ್ಮ ಮನೆ ಗೃಹ ಪ್ರವೇಶ.
ನಿಮ್ಮ ಮನಿ.
ಹ್ಮ್.
ಮಾರ್ಚ್.
ಮಾರ್ಚ್ ಒಳಗ, ಮಾರ್ಚ್ ಒಳಗ
ಏನಿಲ್ಲ.
ಏನಿಲ್ಲ ಏನಿಲ್ಲ.
ಏನಿಲ್ಲಲ್ಲ, ಮಾರ್ಚ್ ಒಳಗ ಏನಿಲ್ಲ.
ನಿಂದ ಹಾಕ.
ಏಪ್ರಿಲ್ ಒಳಗೆ ಏನಿಲ್ಲ.
ಉಗಾದಿ ಹಬ್ಬ ಈ ಕಡೆ ಬಾರು.
ಏ, ಏಪ್ರಿಲ್ ಒಳಗ ಅವರ್ ಬಂದ ದಿನ ಬಸವಣ್ಣ.
ಹ್ಮ್ ಏಪ್ರಿಲ್ ಒಳಗ ಫಸ್ಟ್ ಟೈಮ್ ನಮ್ಮ ಅಪ್ಪ ನಮ್ಮವ್ರದ್ದು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಷನ್ ಆಗೈತಿ. ಅದು ಎಲ್ಲರೂ ಸೇರ್ಕೊಂಡು ಮಸ್ತ್ ಆಯ್ತು. ಸೊ ಅದೊಂದು ಮೆಮೊರೇಬಲ್ ಡೇ ಅಂತಂದ್ ಹೇಳ್ಬೋದು. ಇನ್ನ ಮೇ ಒಳಗ ನಮ್ ತಂಗಿ ಸೀಮಂತ ಆಗೈತಿ.
ರಂಜಾನ್ ಹಬ್ಬ ಇಲ್ಲಿ ಕೊಟ್ಟಾನ.
ಇನ್ನ ನೆಕ್ಸ್ಟ್ ಏಪ್ರಿಲ್, ಮೇ, ಜೂನು, ಜೂನ್ ಒಳಗ ಏನಿಲ್ಲಲ್ಲ.
ಸರಿ, ಕುಂದ್ರ. ಏ, ಜೂನ್ ಏನಿಲ್ಲ.
ಏ, ಜೂ ಜೂನ್.
ಜುಲೈ ಒಳಗ ನಮ್ ಚಿನ್ನಿ ಹುಟ್ಟಿದ್ದ ಮಂತ್ ಅದು. ಅದು ಜುಲೈ ಫಸ್ಟ್ ಹುಟ್ಟ್ಯಾಳ.
ಒಂದನೇ ತಾರೀಕು.
ಆ, ಅದು ಇನ್ನೂ ಇನ್ನು ಬಿಗ್ ಮೆಮೊರೇಬಲ್ ಡೇ ಅಂತಂದ್ ಹೇಳ್ಬೋದು.
ಬಸವ ಜಯಂತಿ ಎಲ್ಲಿ ಕೊಟ್ಟ? ಸುಮ್ರ.
ಸೊ ಇದು ಟೂ ತೌಸಂಡ್ ಟ್ವೆಂಟಿ ಫೋರ್ ಅಂತೂ ಸಾಕಷ್ಟು ಮೆಮೊರೀಸ್ ಎಲ್ಲ ಕಲೆಕ್ಟ್ ಆಗ್ಯಾವ.
ಹ್ಮ್ ಬಸವ ಜಯಂತಿ ಇಲ್ಲಿ ಕೊಟ್ಟಾನ.
ಮತ್ತ ನಾ ನಮ್ ತಂಗಿ ಕುಬ್ಸಕ್ ಬಂದಾಗನ ಕಡಿವಾರ ಎಲ್ಲ ಮಾಡಿದ್ವಿ.
ಮೂವತ್ತನೇ ತಾರೀಕು ಕೊಟ್ಟಾನ.
ನಮ್ಮ ಮನೆಗೆ ಗೃಹ ಪ್ರವೇಶ ಟೈಮ್ನಾಗನ ನಮ್ಮೂರ ಜಾತ್ರೆ ಎಲ್ಲ ಮಾಡಿದ್ವಿ. ನೆಕ್ಸ್ಟ್ ನಮ್ ಚಿನ್ನಿ ನಾಮಕರಣ,
ಮೊಹರಂ.
ನಿಂದಾರ.
ನಮ್ ತಂಗಿದು ಮಾಮ್ ಟು ಬಿ ಸೆಲೆಬ್ರೇಷನ್, ಆಮೇಲೆ ಅವ್ರದ್ದು wedding anniversary, second year anniversary family ಜೊತೆ ಎಲ್ಲ ಸೆಲೆಬ್ರೇಷನ್ ಮಾಡಿದ್ದು.
India ಅಮಾವಾಸ್ಯೆ.
ಆಮೇಲೆ ನಮ್ ತಂಗಿ ಫಸ್ಟ್ ಬರ್ತ್ಡೇ ಸೆಲೆಬ್ರೇಷನ್ ನಾನ್ ಮಾಡಿದ್ದು, ಅದು ಇಪ್ಪತ್ತು ಟೂ ತೌಸಂಡ್ ಟ್ವೆಂಟಿ ಫೋರ್ ಒಳಗನ ಆಗೈತಿ.
Twenty two twenty season eighty seventy season.
ಆಮೇಲೆ ಮತ್ತೇನ್ ಸುಮಿತ್ರ?
ಮತ್ತೇನಿಲ್ಲ.
ಇಲ್ಲಪ್ಪ ಹೇಳೊಂದಿಟ್ಟು ಏನಾಗೈತಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ಅಂತೇಳಿ.
ಹಾಂ,
ಕೋಳಿ ತಂದೈತಿ.
ಮತ್ತ ನಮ್ಮ ತವ್ರ ಮನೆಯವರು ಟೂ ತೌಸಂಡ್ ಟ್ವೆಂಟಿ ಫೋರ್ ಒಳಗನ ಕುರಿ ಬಿಸ್ನೆಸ್ ಸ್ಟಾರ್ಟ್
ಬೇರೆ
ಎರಡು ಎರಡು ಬರ ನೋಡಿ ಯಾವ ಆಯ್ತಾ?
ಮಾಡಿದ್ದು. ಹ್ಮ್ ಹ್ಮ್
ಮೊಹರಂ ನೋಡಿ ನೋಡಿ ಇಪ್ಪತ್ತೇಳಕ್ಕೆ
ಜೂನ್ ಒಳಗೈತಿ.
ಅಮಾಸಿ ಮಾಡಿ
ಹ್ಮ್ ಇನ್ನು
ಎಷ್ಟ್
ಇದು ಜೂನ್.
ನಮ್ಮ ಹಸ್ಬೆಂಡ್ ಹೊರಗ ಟ್ರ್ಯಾಕ್ಟರ್ ತಗೊಂಡಾರ. ಇನ್ನು ಸಾಕಷ್ಟು ಎಲ್ಲಾ ಮೆಮೊರೀಸ್ ಎಲ್ಲ ಅದಾವ ಅಂತಂದು ಹೇಳ್ಬೋದು.
ಇದ್ರಾಗ ರೇನಿ ಸೀಸನ್ ಯಾವಾಗೈತಿ?
ಈಗ ಕೊನೆ ದಿನ.
ಸೊ ಇಷ್ಟಂತೂ ಟೂ ತೌಸಂಡ್ ಟ್ವೆಂಟಿ ಫೋರ್ ಒಳಗ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳೆಲ್ಲ ಆಗ್ಯಾವ ನೋಡ್ರಿ ನಮ್ಮ ಮನೆ ಒಳಗ. ಇವು ಈ ವರ್ಷ ಅಂತೂ ಎಲ್ಲ ನಮ್ಮ ತಂಗಿ ಪ್ರೆಗ್ನೆನ್ಸಿ ಜರ್ನಿ, ಡೆಲಿವರಿ ಜರ್ನಿನ ಎಲ್ಲ ಅದಾವ ಅಂತಂದು ಹೇಳ್ಬೋದು. ಅಲ್ಲ ಸುಮಿತ್ರ, ಯಾರ ಮತ್ ಮರ್ತೀವನ?
ಇಲ್ಲ, ಮರ್ದಿಲ್ಲ ಅಷ್ಟು.
ಮಮ್ಮಿ ಮಮ್ಮಿ ನಾ ನೀನು ಇಷ್ಟೊತ್ತೊಳಗೆ ಏನು ಮಾಡತ್ತೀನಿ?
ಹೋಳಿಗೆ ಮಾಡಕತ್ತಿದ್ವಲ್ಲ ಈ ಚಟ್ನ್ಯಾಗ ಮೀನ್ ಹೆಂಗಿತ್ತು ಸುಮಿತ್ರ ಈ ವರ್ಷ?
ನೀ ಚಲೋ ಆಯ್ತು, ಮಸ್ತ್ ಐತಿ ಅದು ಈ ವರ್ಷ.
ಈ ವರ್ಷ ಅಂತ ಹೆಂಗ್ ಹೋತ ಗೊತ್ತಾಗ್ಲಿಲ್ಲ, ಎಷ್ಟು ಸ್ಪೀಡ್ ಹೋತ
ಹ್ಮ್, ಗೊತ್ತಾಗ್ಲಿಲ್ಲ. ಹ್ಮ್
ಈ ವರ್ಷ. ಹಂಗಾರ ಮ್ಯಾಗಿನ ಮ್ಯಾಗ ಕಾರ್ಯಕ್ರಮ ಎಲ್ಲ ಅದು ಅಲ್ಲ, ಶಾಂತ ಒಂದು ಕಾಲು ಕುಬಸ ಅಂತ, ಆಕಿದ ಕುಬಸ ಅಂತ, ಮನೆ ಓಪನಿಂಗ್ ಅಂತ, ಆಕಿಂದ ಡೆಲಿವರಿ, ಚಿನ್ನಿ, ಆಕಿ ನಾಮಕರಣ, ಸ್ಪೀಡಾಗಿ ಹೋದ್ವಿ ಈ ವರ್ಷ ಅಂತೂ.
ಹ್ಮ್ ಹ್ಮ್ ಹ್ಮ್
ಚಂದ ಇತ್ತು ಈ ವರ್ಷ two thousand twenty four.
Twenty five ಹಂಗ ಸ್ಪೀಡಾಗಿ ಹೋ ಹೋ
ಹಂಗ ಟೂ ತೌಸಂಡ್ ಟ್ವೆಂಟಿ ಫೈವ್ ಒಳಗು ಏನಾದ್ರೂ ಸಾಕಷ್ಟು ಮೆಮೊರೀಸ್ ಎಲ್ಲ ಕಲೆಕ್ಟ್ ಆಗ್ಲಿ ಅಂತಂದು.
ಆಕೇತೆ.
ಹ್ಮ್ ಈಗ ಮೊನ್ನೆ ಮೊನ್ನೆ ಈಗ ಒಂದು ಜನವರಿ ಬಂದ್ ಈಗ ಎರಡ್ ಮೂರ್ ತಿಂಗಳು, ಮೂರ್ ನಾಲ್ಕು ತಿಂಗಳು ಅದ್ರಾಗತ್ತೆ ಅನ್ಸಕತ್ತೈತಿ.
ಹ್ಮ್ ಹ್ಮ್
ಆಗ್ಲೂ ಒಂದ್ ವರ್ಷ ಕಳ್ದೈತಿ. ಹಾ
ಹಳ್ಳ್ಯಾಗ ಯಾಕೆ ಎಷ್ಟು ಜಲ್ದಿ ಮುಕ್ಕೋತಾರೆ?
ಹೊಲ ಮಾಡಿ ಬಂದಿರ್ತಾರ, ಮಕ್ಕೊಂತಾರ, ಒಂದ್ ಚರಿ ನೀರ್ ಕೂಡ ಐತಿ.
ಇಲ್ಲಿ
ಅದ್ರ ಪಾಪ ಒಳಗ ಆ ಪಾಪ ಒಳಗ ನಮ್ ಚಿನ್ನ ನೆನಪಾದ. ನಮ್ ಚಿನ್ನ ಏನ್ ಹೇಳೋದು ಹಿಂಗ ಅಳೋದು ಬಿಡಕ್ಕೆ ಆಕಿ ಅಳೋದು ಇದ ಬೇರೆ.
ಹ್ಮ್
ಇದು ಏನ್ ಮೊಸರನ್ನ ಮಜ್ಜಿಗೆ ಯಾವ ಇದು?
ಮೊಸರ ಮಜ್ಜಿಗೆ ಕಡ್ದ
ನೀಟಾಗಿ ಹೆಚ್ಚಿಗೆ ನೋಡ್ರಿ, ಮಜ್ಜಿಗೆ ಕುಡಿಯಾಕಂತೀನಿ.
ಉಳಿದ.
ಹ್ಮ್ ಹುಳಿದು ಎಲ್ಲಾಗಿದ್ ಬೇವ
ಗಿರ್ನಿಗೆ ಹೋಗಿದ್ದೆ.
ಗಿರ್ನಿ ಏನು ಹಾಕ್ಸ್ಕೊಂಬಂದಿ?
ಕಲ್ಲಿಬೇಳೆ ಇತ್ತು.
ಕಲ್ಲಿ ಬಿಟ್ಟಿದ್ದಕ್ಕಿದ ಇಷ್ಟ ಬಜ್ಜಿ ಮಾಡಾಕ
ಬಜ್ಜಿ ಮಾಡಕ. ಹ್ಮ್
ಇಷ್ಟ್ಕೊಂಡ
ಹ್ಮ್
ಎಷ್ಟ್ ಹಿಂಗ್ ಬಜ್ಜಿ ಮಾಡ್ರ ಅದನ್ನ ಅಷ್ಟು ಇಟ್ಟು ಹಾಕ್ಸ್ಕೊಂಬಂದೆ. ಮೂರ್ ನಾಲ್ಕು ಬರೇ ಆಗತ್ತ, ಒಂದ್ ಐದಾರು ಬರೇ.
ನಮ್ಗೆ ಎರಡು ಬರೀ ಆಗತ್ತೆ.
ಯಾಳ್ ಬರೇ ನೀವ ಅಷ್ಟ ಇರ್ತೀರಿ, ನಾವ್ ಹೊಕ್ಕಿ ನಾಳೆ ಎರಡು ಬರೇ ಅಷ್ಟಾಗತ್ತಂತ.
ಹ್ಮ್
ಇನ್ನು ಅಷ್ಟ್ರು ಇದ್ರೆಲ್ಲ ಎರಡು ಬರೇ ಆಗತ್ತ.
ಯಾರ ಬಂದ್ರು ಕೊಟ್ಟು ಕೊಡ್ತೀನಿ ಒಂದಿಟ್ಟು.
ಮೊನ್ನೆ ಇನ್ನೂ ಕೊಟ್ಟು ಕಳ್ಸಿ ಅಲ್ಲಿ ಇಟ್ಟಕೊಂಡ ನಾವು ಡಿಮಾರ್ಟ್ನಿಂದ ತೊಗೊಂಬಂದಿವಿ. ತಮ್ಮ ಕೈಗೂ ಕೊಟ್ಟು ಕಳ್ಸಿ, ಅದು ಕುಂತೈತೆ ಅದು ಕುಂತೈತೆ, ನಾವು ಇತ್ತಾಗ ಬಂದೀವಿ ಈಗ.
ತಮ್ಮನಿಗೆ ತಂಗಿ ಕಟ್ಟಾಳ, ಏನ್ ಕಟ್ಟಾಳ?
ನಾಲ್ಕು ಕಟ್ಟ ಏಕಟೇನ.
ಇಟ್ಕೊಟ್ಟೆ ತೆಗಿ
ಕಟ್ಟ ಒಟ್ಟು ಒಮ್ಮೆ ಒಮ್ಮೆ ನಮಗ ಒಮ್ಮೆ ಬಜ್ಜಿ ಮಾಡುವಂತ ಉಳಿತೈತಿ.
ಏಟ್ ಕಟ್ಟ ಏನಾರು ಕಟ್ಕೊಂಡು.
ಹೋಗವ ಎಟ್ಟೋಕನ ಐತಿ, ಅನ್ನೇನ್ ಮಾಡ್ತಿ? ಬೇಡ ಅದನ್ನ ಅದೇನು ಈಗ ನಾವ್ ಇತ್ತಾಗ ಬಂದೀವಿ, ಅದೇನು ಹುಳ ಹುಳ ತಗೋತನ.
ನಾಳೆಗೆ ಹೋಗಿ ಮಾಡ್ಕೊಂತೀನಿ.
ಹ್ಮ್ ನಾಳೆಗೆ ಹೋದ ಕಡೆ ಅದದಾಗದ ನಾಳೆಗೆ ಹೋಗಿ ಮಾಡ್ಕೊಂತೀನಿ ಅಂತ.
ಹ್ಮ್
ಅರುಣ್
ಅಲ್ಲಿ ಆಡ ಮೌಸಿನ ಆಡಕಂತಾನ ಅಲ್ಲಿ ಅವ.
ಹ್ಮ್
ಕರ್ಕೊಂಡ್ ಬರ್ಬೇಕಿಲ್ಲ ಅವನು ಊಟಕ್ಕ.
ಬಾ ಅಂದ್ ಬರ್ಲಿಲ್ಲ. ಹ್ಮ್ ನಾನೇನ್ ಮಾಡ್ಲಿ?
ಯಾಕೆ ರೊಟ್ಟಿ ರೊಟ್ಟಿ ಅಲ್ಲ ಉಣ್ಣು, ಯಾಕೆ ರೊಟ್ಟಿ ಪಲ್ಯ ರೊಟ್ಟಿ ಉಣ್ಣು. ಅನಿತಾ ನೀನು ಊಟ ಮಾಡ್ಬಾ
ಹೋಗು.
ಹ್ಮ್ ನಂಗ ಅನ್ನ,
ಬಾ. ಯಾಕೆ ರೊಟ್ಟಿ?
ರೊಟ್ಟಿ, ಮೊಸರು, ಪಲ್ಯ.
ಅವೆಲ್ಲ ಮೂಲಂಗಿ ಇದ್ದು ಕಿತ್ಕೊಂಡ್ ಬರ್ತಾವ.
ನಾವು ಸೋಮವಾರಕ್ಕೊಮ್ಮೆ ಹಾಲು ಉಣ್ತಿದ್ವಿ.
ಹ್ಮ್ ಸೋಮವಾರಕ್ಕೊಮ್ಮೆ.
ಹ್ಞೂ ಅವತ್ತು ಮೀಸಲಾಗ್ತಿಲ್ಲ ಅಮ್ಮ.
ಹ್ಮ್ ಹ್ಮ್
ನಾಳೆ ಮಂಗಳವಾರ ಮೊಸರು ಮರಕ್ಕೆ ಹೋಗ್ತಿದ್ದಿಲ್ಲ.
ಹ್ಮ್
ಹ್ಞೂ ಅವತ್ತು ಸೋಮವಾರ ದಿನ ಒಟ್ಟು ಜೋಳದ ಅನ್ನಾರ ಮಾಡೋದು.
ಹ್ಮ್
ಇವತ್ತಿನ ಹಾಲು ಅನ್ನ ಉಣ್ತಿದ್ವಿ, ಹಾಲು ಸಂಗಟಿ. ಅನ್ನ ಇರ್ತಿದ್ದಿಲ್ಲ, ಅಕ್ಕಿ ಅನ್ನ ಅಲ್ಲ, ಹಾಲು ಸಂಗಟಿ ಉಣ್ತಿದ್ವಾ.
ಹ್ಮ್ ಹ್ಮ್ ಹ್ಮ್
ಹಾಲು ಕುಂತಿ ನಾ ಹಾಲು ಕುಂತಿ ನಾ ಹಾಲು ಕುಂತಿ ಅಂತಿದ್ರು.
ಹ್ಮ್
ಬರೀ ಹಾಲಿನ ಬಡಬಾಟ್ರನ್ನ ಇರ್ತಿದ್ರು.
ಹ್ಮ್
ಇಸವ ನಾ ಹಾಲು ಕುಂತೀವಿ ಹಿಂಗೆ ತಿಂತಿದ್ರು ಅವ್ರು.
ಹ್ಮ್
ಹ್ಞೂ ಹಾಲು ರೊಟ್ಟಿ ತಿಂತೀವಿ ನಾವು, ಹಾಲು ರೊಟ್ಟಿ ತಿಂತೀವಿ ನಾವು.
ಹ್ಮ್ ಬರಲ್ಲ ಸಾರಿಲ್ಲ ಪಲ್ಯ ಇಲ್ಲ.
ಹ್ಞೂ ಬಡಿಯಾರ ಬಡಿಯಾರ ನಾನು
ಹ್ಮ್ ಅಮ್ಮ ಸೋಮವಾರಕ್ಕೊಮ್ಮೆ ಮಾರಕ್ ಹೋಗ್ತಿದ್ರು ಮೊಸರು, ಇದು ಮಂಗಳವಾರಕ್ಕೊಮ್ಮೆ.
ಸೋಮವಾರ ದಿನ ಮಾಡ್ತಿದ್ಲು, ಮಂಗಳವಾರಕ್ಕೊಮ್ಮೆ ಮಾಡ್ತಿದ್ದಿಲ್ಲ.
ಹ್ಮ್
ಹೋಗಿ ಕೈ ಕಿತ್ತು.
ಹ್ಮ್ ಅವತ್ತು ಯಾಕೆ ಹಾಕ್ತಿದ್ದಿಲ್ಲ? ಒಂದ್ ಸುಟ್ಟಿ ಸುಟ್ಟಿ ಮಾಡ್ತಿದ್ರು.
ಅದು ಮಾ ಮಂಗಳವಾರ ದಿನ ಹಾಲು ಮೊಸರು ಮಾಡ್ತಿದ್ದಿಲ್ಲ.
ಹ್ಮ್
ನೀವ ಆಟ ಅಂತಿದ್ರ ಮನೆಯಾರ ಆಟ ಅವನು.
ಹ್ಞೂ
ಅವತ್ತು ಸೋಮವಾರ ನಿಮಗೆ ಎಲ್ಲರೂ ಮನೆ ಮೇಲೆ ಹಬ್ಬ ನಿಮಗ.
ಸೋಮವಾರ ದಿನ ಹಾಲು ಉಣ್ತಿದ್ವಿ, ಮಂಗಳವಾರ ದಿನ ಕೂಟು ಫುಲ್ ಮೊಸರಲ್ಲ.
ಹ್ಮ್ ಎರಡು ದಿನ.
ಹ್ಞೂ
ಸೋಮವಾರ ದಿನ ಹಾಲು ಉಣ್ತಿದ್ರಿ.
ಸೋಮ ಮುಂಜಾನೆ ಹೆಪ್ಪ ಹಾಕಿರ್ತಿದ್ಲ, ಇವತ್ತಿನಾಗ ಹಾಲು ಸಂಗಟಿ ಉಣ್ತಿದ್ವಿ. ಅಷ್ಟು ಉಣ್ತಿದ್ದಿಲ್ಲ, ಹಾಲು ಉಳಿಸ್ತಿತ್ತು ಬಿಡು.
ಹ್ಮ್
ಬಿಸಿಲು ಹಾಕಿದ್ರ ಉಣ್ತಿದ್ರಿ.
ಮೀಸಲಲ್ಲ. ಹಾಂ ಇದಕ್ಕಿಂತ ಸ್ವಲ್ಪ ಬೆಣ್ಣೆ ತುಂತಿದ್ರು, ನಾ ಬೆಣ್ಣೆ ರೊಟ್ಟಿ ತಿಂದು ನಾ ಬೆಣ್ಣೆ ರೊಟ್ಟಿ ತಿಂದಿ ಅಂತಿದ್ರು ಅವರು.
ನಾನು ಈಗ ಹೇಳಕತ್ತೀನಿ, ನಾವು ಆಲೂ ರೊಟ್ಟಿ ತಿನ್ನಕ.
ನಂಗೆ ಗೊತ್ತ, ಹಾಲು ರೊಟ್ಟಿ ತಿನ್ನಂಗ ಆಗೋದಿಲ್ಲ. ಯಾವಾಗಾರು ಅಪರೂಪಕ್ಕೆ ಹಾಲು ರೊಟ್ಟಿ ತಿನ್ನಂಗ ಆಗುತ್ತ.
ಬೇಯವ, ನಾನು ಆಲೂ ರೊಟ್ಟಿ ತಿನ್ನಕತ್ತೀನಿ.
ನಂಗೂ ಹಾಲು ರೊಟ್ಟಿ.
ಅಕ್ಕ ಅದ ನೋಡಿಲ್ಲಿ, ಅಜ್ಜಿ ಆಲೂ ರೊಟ್ಟಿ ತಿನ್ನಕತ್ತೀನಿ ನಾನು.
ಅದ ಎರಡು ರೊಟ್ಟಿ ಹಾಕೋಬೇಕಾದ್ರೆ ಮೆತ್ತತ್ ನಂಗೆ ಹಾಲು ರೊಟ್ಟಿ ತಿನ್ಬೇಕಂದ್ರ
ನಂಗೆ ಭಾಳ ಇಷ್ಟ ಆಲೂ.
ಬಾಯಿ ಕಟ್ಟೆ ಬಿಡ್ತೈತಿ.
ಹಾಲಿಗೆ ನನಗ ನಮ್ಮ ಅವ್ವಗ ಜಗಳ. ನಮ್ಮ ಅವ್ವ ಕೊಡ್ತೀರದಕ್ಕಿ ನಾ ಬ್ಯಾಡದಕ್ಕಿ, ನಮ್ಮ ಅವ್ವ ಕೊಡ್ತೀರದಕ್ಕಿ ನಾ ಬ್ಯಾಡದಕ್ಕಿ. ತಾಟ್ ಬೇರೆ ತಗೋತೀನಿ ಮತ್ತೆ.
ಮೊನ್ನೆ ಯಾವಾಗ ಮರ ಜಳ ಮಾಡಕತ್ತೀರಲ್ಲ,
ಹ್ಮ್ ಹ್ಮ್ ಅನ್ವಿತ ಎಲ್ಲು ಯಾರು ನೋಡು.
ಅನ್ವಿತಾ, ಊಟ.
ಅನ್ವಿತಾ, ನೀ ನಾಲ್ಕು ರೊಟ್ಟಿ ತಿನ್ಬೇಕು,
ಹ್ಮ್
ತಿಂದ ಬಿಡ್ತಾವ ಬಲ್ಲೆ.
ಅನ್ನ ಕಮ್ಮಿ ಉಣ್ಣು, ಎರಡ ತುತ್ತು ಅನ್ನ ಉಣ್ಣು, ರೊಟ್ಟಿನ ಜಾಸ್ತಿ ತಿನ್ನು.
ಬೇಯವ ಏನ್ ಪಲ್ಯ ಮಾಡಿರ್ತೀವಿ ತಿನ್ಬೇಕಿಲ್ವ ರೊಟ್ಟಿ?
ಹ್ಮ್.
ದಿನಾ ಬದ್ನೆಕಾಯಿ ಪಲ್ಯ, ಚೌಳಿಕಾಯಿ ಪಲ್ಯ ಏನ್ ಮಾಡಕ್ಕಾಗತ್ತಾ?
ನಾಲ್ಕು ರೊಟ್ಟಿ.
ಬದ್ನಿಕಾಯಿ ಪಲ್ಯ ತಿಂದಾರಲ್ಲ ಇವ್ರು.
ಬೆಂಡೆಕಾಯಿ ಪಲ್ಯ.
ಚೋಳಿಕಾಯಿ ಪಲ್ಯ.
ಪಲ್ಯದ.